ಹೊಸಂಗಡಿ ಮಳುಹರ್ ವಿದ್ಯಾಸಂಸ್ಥೆಯ ಸ್ಥಾಪಕರಾಗಿದ್ದ ಮರ್ಹೂಮ್ ಸೈಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಪೊಸೋಟು ತಂಗಳವರ ಒಂಬತ್ತನೆಯ ಉರೂಸ್ ಕಾರ್ಯಕ್ರಮ ಜೂನ್ ಇಪ್ಪತ್ತ ಏಳರಿಂದ ಮೂವತ್ತರ ತನಕ ಹೊಸಂಗಡಿ ಪೊಸೋಟ್ ತಂಗಳ್ ಮುಕಾಂ ಶರೀಫ್ನಲ್ಲಿ ನಡೆಯಲಿದೆ ಎಂದು ಪೊಸೋಟ್ ತಂಗಳ್ ಉರುಸ್ ಪ್ರಚಾರ ಸಮಿತಿ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿ ಕೆ ಎಂ ಅಬೂಬಕರ್ ಸಿದ್ದಿಕ್ ಹೇಳಿದ್ದಾರೆ. ಅವರು ತೊಕೋಟು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಜೂನ್ ಇಪ್ಪತ್ತ ಏಳರಂದು ಗುರುವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಸೈಯದ್ ಅತಾವುಲ್ಲಾ ತಂಗಳ್ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ ಎಂದರು. ಪೊಸೋಟು ತಂಗಳ್ ಉರುಸ್ ಪ್ರಚಾರ ಸಮಿತಿ ಕರ್ನಾಟಕ ಇದರ ಅಧ್ಯಕ್ಷರಾದ ಸೈಯದ್ ಶಿಯಾಬುದ್ದೀನ್ ತಂಗಳ್ ಮದಕ, ಕೋಶಾಧಿಕಾರಿ ಹಾಜಿ ಅಬೂಬಕರ್ ಬೊಳ್ಳಾಯ್, ಕಾರ್ಯದರ್ಶಿ ಅಬುಸ್ವಾಲಿ ಗೇರುಕಟ್ಟೆ, ಸುನ್ನಿ ಯುವಜನ ಸಂಘ ಕರ್ನಾಟಕ ಸದಸ್ಯರಾದ ಮೊಹಮ್ಮದ್ ಅಲಿ ಸಕಾಫಿ ಸೂರಿಬೈಲ್, ಕರ್ನಾಟಕ ಮುಸ್ಲಿಂ ಜಮಾತ್ ಜಿಲ್ಲಾ ಕಾರ್ಯದರ್ಶಿ ರಹೀಂ ಸಹದಿ ಕತರ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
Good morning to all. ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಮಂಜೇಶ್ವರ ಹೊಸಂಗಡಿ ಅಲ್ಲಿ ಪೊಸೋಟು ತಂಗಳ್ ಅವರ ಉರೂಸ್ ಅಂತೇಳಿ ಒಂದು ಕಾರ್ಯಕ್ರಮ ಜೂನ್ ಇಪ್ಪತ್ತೇಳರಿಂದ ನಡೀತದೆ. ಬಹಳ ದೊಡ್ಡೊಬ್ಬರು ಆಧ್ಯಾತ್ಮಿಕ ಗುರುಗಳು, ಅದೇ ರೀತಿ ಉಲಮಾಗಳು ಅಂದರೆ ಧರ್ಮಗುರುಗಳ ನಾಯಕರು ಆಗಿರ್ತದ್ದವರು. ಹೊಸಂಗಡಿಯಲ್ಲಿ ಮಲಹರ್ ವಿದ್ಯಾಸಂಸ್ಥೆ ಅಂತೇಳಿ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಅಲ್ಲಿ ಬಹಳಷ್ಟು ದೊಡ್ಡ ಶೈಕ್ಷಣಿಕವಾದಂಥ ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದವರು ಸಯ್ಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಅಂತೇಳಿ, ಪೊಸೋಟು ತಂಗಳ್ ಅಂತೇಳಿ ಬಹಳ ಜನಪ್ರಿಯರಾದವರು. ಅವರ ಒಂಬ ಒಂಬತ್ತನೇ ಉರೂಸ್ ಕಾರ್ಯಕ್ರಮ, ದೊಡ್ಡ ದೊಡ್ಡ ಮಹಾತ್ಮರು ಮರಣ ಹೊಂದಿದರೆ ಅವರ ಮರಣದ ದಿನ ಪ್ರತಿ ವರ್ಷ ಅವರ ಮರಣದ ಆ ದಿನಗಳಲ್ಲಿ ನಡೆಸುವಂಥ ಕಾರ್ಯಕ್ರಮ ಉರೂಸ್ ಅಂತೇಳಿ ಅವರ ಬ ಏನು ಅಭಿಮಾನಿಗಳೆಲ್ಲ ಸೇರಿಕೊಂಡು ನಡೆಸ್ತಕ್ಕಂಥ ಕಾರ್ಯಕ್ರಮ. ಇದೀಗ ಒಂಬತ್ತು ವರ್ಷಗಳ ಹಿಂದೆ ಅವರು ಮರಣ ಹೊಂದಿದರು. ಆರ ಒಂಬತ್ತನೇ ಉರೂಸ್ ಕಾರ್ಯಕ್ರಮ ಜೂನ್ ಇಪ್ಪತ್ತೇಳರಿಂದ ಮೂವತ್ತರ ತನಕ ನಾಲ್ಕು ದಿವಸ ಹೊಸಂಗಡಿಯಲ್ಲಿ ಪೊಸೋಡು ತಂಗಳ ಮಕಾಮ್ ಶರೀಫ್ನಲ್ಲಿ ನಡೀತದೆ. ಜೂನ್ ಇಪ್ಪತ್ತೇಳು ಅಂದರೆ ನಾಳೆ ಗುರುವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮ ಶುರುವಾಗ್ತದೆ. ಅಲ್ಲಿ ಇದರ ಸ್ವಾಗತ ಸಮಿತಿ ಅಧ್ಯಕ್ಷರಿದ್ದಾರೆ ಸಯ್ಯದ್ ಅತಾವುಲ್ಲಾ ತಂಗಳ ಉದ್ಯಾವರ ಅಂತೇಳಿ, ಅವರು ಧ್ವಜಾರೋಹಣ ಮಾಡ್ತಾರೆ. ಇದು ಕರ್ನಾಟಕ ರಾಜ್ಯ ಅಲ್ಲಿ ರಾಜ್ಯ ಸಮಿತಿ ಅಂತೇಳಿ ಆಗಿದೆ, ಅದು ಹಜ್ಜ್ ಸಮಿತಿ ಅಂತೇಳಿ ಆಗಬೇಕು. ಹಜ್ಜ್ ಸಮಿತಿ ಸದಸ್ಯರಾದಂತಹ ಸಯ್ಯದ್ ಅಶ್ರಫ್ ಅತ್ತಕಾಫ್ ತಂಗಳ್ ಆದವರು ಜಿಯಾರತ್ಗೆ ನೇತೃತ್ವ ನೋಡ್ತಾರೆ. ಆಮೇಲೆ ದಕ್ಷಿಣ ಕರ್ನಾಟಕ ಸುನ್ನಿ ಸೆಂಟರ್ ಅಲ್ಲಿ ಕೂಡ ಸುನ್ನಿ ಅಂತೇಳಿ ಆಗಿದೆ, ಅದು ಸುನ್ನಿ ಅಂತೇಳಿ ಆಗಬೇಕು. ಆದಂತಹ ಸಯ್ಯದ್ ಕೆ ಎಸ್ ಆತಕೋಯ ತಂಗಳ್ ಕುಂಬೋಳ್ ಆ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾರೆ. ಕರ್ನಾಟಕ ಜಮಿಯತುಲ್ ಉಲಮಾದ ಅಧ್ಯಕ್ಷ ಕಾಜಿ ಝೀನುಲ್ ಉಲಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಅಧ್ಯಕ್ಷತೆ ವಹಿಸ್ತಾರೆ. ಸಯ್ಯದ್ ಇಂಬಿಚಿಕೋಯ ತಂಗಳ್ ಎಟ್ಟಿಕ್ಕುಳಂ ಪ್ರಾರ್ಥನೆ ನಡೆಸ್ತಾರೆ. ಅವತ್ತು ರಾತ್ರಿ ಸ್ವಲಾತ ಮಜ್ಲಿಸ್ ನಡೆಯುತ್ತದೆ. ಸಯ್ಯದ್ ಶಹೀನ್ ಅಲ್ ಬುಖಾರಿ ತಂಗಳ್ ಪೊಸೋಟ್ ನೇತೃತ್ವ ವಹಿಸ್ತಾರೆ.
ಆಮೇಲೆ ಜೂನ್ ಇಪ್ಪತ್ತೆಂಟು ಶುಕ್ರವಾರ ಸಂಜೆ ಏಳು ಗಂಟೆಗೆ ನಸೀಹತ್ ಮಜ್ಲಿಸ್ ನಡೀತದೆ. ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಜಮಾತ್ ಕಾಜಿ ಕುರ್ರತು ಸಾದಾತ್ ಸಯ್ಯದ್ ಕೂರತ್ ತಂಗಳು ಉದ್ಘಾಟಿಸ್ತಾರೆ. ಖ್ಯಾತ ವಾಗ್ಮಿಗಳಾದ ಮಸೂದ್ ಸಕಾಫಿ ಗೂಡಲೂರು ತಮಿಳುನಾಡು ಅವರು ಭಾಷಣ ಮಾಡ್ತಾರೆ. ಜೂನ್ ಇಪ್ಪತ್ತೊಂಬತ್ತು ಶನಿವಾರ ಸಂಜೆ ಏಳು ಗಂಟೆಗೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಭಾರತದ ಗ್ರ್ಯಾಂಡ್ ಮುಫ್ತಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಹೆಸರು, ಎಲ್ಲರಿಗೂ ಗೊತ್ತಿರ್ಬೋದು, ಎ ಪಿ ಅಬೂಬಕರ್ ಮುಸ್ಲಿಯಾರ್ ಕಾಂತಪುರ ಅಂತೇಳಿ, ಸುಲ್ತಾನ್ ಉಲಮಾ ಅಂತೇಳಿ ಅವರನ್ನು ಗುರುತಿಸ್ತಾರೆ. ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೂನ್ ಮೂವತ್ತು ಆದಿತ್ಯವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೌಲಿದ್ ಮಜ್ಲಿಸ್, ಬಳಿಕ ಅನ್ನದಾನ ನಡೀತದೆ. ಕರ್ನಾಟಕ, ಕೇರಳ ಹಾಗೂ ಅನ್ಯ ರಾಜ್ಯಗಳಿಂದ, ಮಹಾರಾಷ್ಟ್ರ, ತಮಿಳುನಾಡು ಸೇರಿ ವಿವಿಧ ರಾಜ್ಯಗಳಿಂದ ಅವರ ಸಾವಿರಾರು ಸಂಖ್ಯೆಯ ಅಭಿಮಾನಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ, ಅಂದರೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ, ಕೇರಳದ ಕಲ್ಲಿಕೋಟೆಯಿಂದ ಗಡಿನಾಡು ಮಂಜೇಶ್ವರಕ್ಕೆ ಬಂದು ಧಾರ್ಮಿಕ ಮತ್ತು ಶೈಕ್ಷಣಿಕ ಆಂದೋಲನವನ್ನು ಆರಂಭಿಸಿದಂಥ ಒಬ್ಬರು ವ್ಯಕ್ತಿ ಸಯ್ಯದ್ ಪೊಸೋಟು ತಂಗಳಂತೇಳಿ ಮಲ್ಹರ್ ಅಂತೇಳಿ ಒಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ಅಲ್ಲಿ ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಧಾರ್ಮಿಕ ಮತ್ತು ಲೌಕಿಕ ಎರಡೂ ಶಿಕ್ಷಣವನ್ನು ಸಮನ್ವಯಗೊಳಿಸಿ ಬಹಳ ವ್ಯವಸ್ಥಿತವಾಗಿ ಒದಗಿಸ್ತಾ ಬಂದಿದ್ದಾರೆ. ಕರ್ನಾಟಕ ಮತ್ತು ಕೇರಳದ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಆ ಸಂಸ್ಥೆಯನ್ನು ಹೋದರೆ ಅಲ್ಲಿ ಶಾಲೆ ಕಲಿಯುವವರು ಇದ್ದಾರೆ, ಆಮೇಲೆ ಧಾರ್ಮಿಕ ಶಿಕ್ಷಣ ಎರಡೂ ಶಿಕ್ಷಣ ಇದೆ, ಬೇರೆ ಬೇರೆ ಕೋರ್ಸ್ಗಳೆಲ್ಲ ಇದೆ. ಹೆಣ್ಮಕ್ಕಳಿಗೂ ಸುಮಾರು ನಾಲ್ನೂರಷ್ಟು ಹೆಣ್ಮಕ್ಕಳು ಅಲ್ಲಿ ಕಲಿತಾರೆ ಬಹಳ ವ್ಯವಸ್ಥಿತವಾಗಿ. ಅದರಲ್ಲಿ ಬಹುತೇಕ ಕನ್ನಡಿಗರೇ ಇದ್ದಾರೆ. ಒಂದನೇ ಗಡಿ ಗಡಿನಾಡು ಮಂಜೇಶ್ವರ ಅಂತ ಹೇಳುವಂಥದ್ದು. ಮತ್ತು ಈ ತಂಗಳರವರ ಸೇವೆ ಕೂಡ ಹೆಚ್ಚು ಕರ್ನಾಟಕವನ್ನು ಕೇಂದ್ರೀಕೃತ ಮಾಡಿ ಮಾಡಿದ್ದಾರೆ. ಉದಾಹರಣೆಗೆ ಅವರು ಕರ್ನಾಟಕದಲ್ಲಿ ಕೃಷ್ಣಾಪುರ, ಅದೇ ರೀತಿ ಕರ್ನಾಟಕದ ವಿವಿಧ ಕಡೆಗಳಲ್ಲಿ ಅವರು ಕಾಜಿಗಳಾಗಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲೆ ಅಂತ ನಿಮ್ಗೆ ಗೊತ್ತಿರಬೇಕು, ಅಲ್ಲಿ ಒಂದು ಮೊಯಿನ್ ಸುನ್ನಾ ಅಂತ ಒಂದು ಸಂಸ್ಥೆ ಇದೆ. ಅದಕ್ಕೆ ಸ್ಥಾ ಅದನ್ನು ಸ್ಥಾಪನೆ ಮಾಡಿದ್ದು ಇವರೇ. ಹತ್ತು ವರ್ಷಗಳ ಹಿಂದೆ ಇವರೇ ಅಲ್ಲಿಗೆ ಹೋಗಿ ಅಲ್ಲಿ ಶೈಕ್ಷಣಿಕವಾಗಿ ಮಕ್ಕಳೆಲ್ಲ ಬಹಳ ಹಿಂದುಳಿದಿದ್ದಾರೆ ಅಂತ ಹೇಳೋದನ್ನು ತಿಳಿದುಕೊಂಡು ಬಾಡಿಗೆ ಕೊಟ್ಟ ಕಟ್ಟಡದಲ್ಲಿ ಒಂದು ಮದ್ರಸನ್ನು ಆರಂಭಿಸಿದ್ದಾರೆ. ಇವತ್ತು ಅದು ಸುಮಾರು ಸಾವಿರಾರು ಮಕ್ಕಳು ಕಲಿಯುವಂಥ ದೊಡ್ಡ ಒಂದು ಸಂಸ್ಥೆಯಾಗಿ ಮಾರ್ಪಟ್ಟಿದೆ. ಈ ರೀತಿ ಕರ್ನಾಟಕದಲ್ಲಿ ಕೂಡ ಅವರು ಬಹಳಷ್ಟು ಸೇವೆ ಸಲ್ಲಿಸಿದ ಕಾರಣವಾಗಿ ಕರ್ನಾಟಕದಲ್ಲಿ ಅವರಿಗೆ ಬಹಳಷ್ಟು ಅಭಿಮಾನಿಗಳಿದ್ದಾರೆ. ಅಲ್ಲಿ ಮಕ್ಕಳು ಕೂಡ ಹೆಚ್ಚು ಕನ್ನಡಿಗರೇ ಇದ್ದಾರೆ. ಉಭಯ ರಾಜ್ಯಗಳ ಹಲವಾರು ಮೊಹಲ್ಲಾಗಳಿಗೆ ಖಾಜಿಯಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ, ಅಂದರೆ ಒಂಬತ್ತು ವರ್ಷಗಳ ಹಿಂದೆ ಅವರು ಪರಂಧಾಮಗಿದ್ದಾರೆ. ಅವರು ಪರಂಧಾಮಗಿದಂತಹ ಸಂದರ್ಭವನ್ನು ಎಲ್ಲ ವರ್ಷದಲ್ಲಿ ಆ ಉರೂಸ್ ಅಂತ ಹೇಳುವ ಹೆಸರಿನಲ್ಲಿ ಅವರ ಸಮಾಧಿ ಇರುವಂತಹ ಹೊಸಂಗಡಿ ಮಲ್ಹರ್ ವಿದ್ಯಾಸಂಸ್ಥೆಯ ಕ್ಯಾಂಪಸ್ಸಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ತಲುಪಿಸಲಿಕ್ಕಾಗಿ ನೀವು ಎಲ್ಲರೂ ಕೂಡ ಈ ಮೆಸೇಜನ್ನು ಪ್ರಚಾರ ಮಾಡಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇವೆ. ನಾನು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದದ್ದು ನಾನು ಕೆ ಎಂ ಅಬೂಬಕರ್ ಸಿದ್ದಿಕ್ ಅಂತೇಳಿ ಪೊಸೋಟು ತಂಙಳ್ ಉಚ್ಚ ಉರೂಸಿನ ಪ್ರಚಾರ ಸಮಿತಿ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಇವರು ನನ್ನ ಪಕ್ಕದಲ್ಲಿದ್ದಾರೆ ಸೈಯದ್ ಶಿಹಾಬುದ್ದೀನ್ ತಂಗಳ್ ಅಂತೇಳಿ ಮದಕ್ಕ ಪೊಸೋಟು ತಂಙಳ್ ಪ್ರಚಾರ ಸಮಿತಿ ಕರ್ನಾಟಕ ಇದರ ಅಧ್ಯಕ್ಷರಾಗಿದ್ದಾರೆ. ಅಲ್ಲಿ ಆ ಕಡೆಯಲ್ಲಿ ಕುಳಿತುಕೊಳ್ಳುವವರು ಹಾಜಿ ಅಬೂಬಕರ್ ಬೊಳ್ಳಾಯಿ ಅಂತೇಳಿ ಅದರ ಕೋಶಾಧಿಕಾರಿಯಾಗಿದ್ದಾರೆ. ಈ ಕಡೆಯಲ್ಲಿ ಕುಳಿತುಕೊಳ್ಳುವ ಸ್ವಾಲಿ ಗೇರುಕಟ್ಟೆ ಅಂತೇಳಿ ಅವರು ಅದರ ಕಾರ್ಯದರ್ಶಿಯಾಗಿದ್ದಾರೆ. ಇಲ್ಲಿ ನಮ್ಮ ಪಕ್ಕದಲ್ಲಿದ್ದಾರೆ ಮಾರಿ ಅಲಿ ಸಕಾಫಿ ಮೊಹಮ್ಮದ್ ಅಲಿ ಸಕಾಫಿ ಸುನ್ಬೆ ಅಂತೇಳಿ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಎಸ್ ವೈ ಎಸ್ ಅಂತ ಹೇಳಿದೆ, ಅದರ ಜಿಲ್ಲಾ ಸಮಿತಿಯ ರಾಜ್ಯ ನಾಯಕರಾಗಿದ್ದಾರೆ. ಅದೇ ರೀತಿ ಇವರು ರಹೀಂ ಸಾದಿ ಕತ್ತರ್ ಅಂತ ಹೇಳಿ ಮುಸ್ಲಿಂ ಕರ್ನಾಟಕ ಮುಸ್ಲಿಂ ಜಮಾತ್ ಹೇಳಿದೆ, ಅದರ ಜಿಲ್ಲಾ ಕಾರ್ಯದರ್ಶಿಯಾಗಿದ್ದಾರೆ. ಈ ಒಂದು ಸಂದೇಶವನ್ನು ನೀವು ಎಲ್ಲರಿಗೂ ತಲುಪಿಸಬೇಕು ಅಂತೇಳಿ ಬಹಳ ವಿನಮ್ರವಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.